ಹಲೋ ಗೈಸ್, ಎಲ್ಲರಿಗೂ ನಮಸ್ಕಾರ. Welcome back to my another video. So ನೀವೇನಾದರೂ Airtel sim users ಆಗಿದ್ದರೆ ನಿಮಗೆ 1.5 GB ಡೇಟಾವನ್ನು ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಹಾಗೆ ಔಟ್ ಗೋಯಿಂಗ್ ಮತ್ತು ಇನ್ಕಮಿಂಗ್ ಸರ್ವಿಸ್ ಏನಾದರೂ ಎಕ್ಸ್ಪೈರ್ಡ್ ಆಗಿದ್ದರೆ ನಿಮ್ಮ ಮೊಬೈಲಲ್ಲಿ, ಸೊ ಅದನ್ನು ಒಂದಿನದ ಮಟ್ಟಿಗೆ ಆ್ಯಕ್ಟಿವೇಟ್ ಮಾಡ್ತಾ ಇದ್ದಾರೆ. ಸೊ ನಾನು ಹೇಳುವಂಥ ಟ್ರಿಕ್ಕನ್ನು ಯೂಸ್ ಮಾಡಿದರೆ ಈ ಎಲ್ಲ ಆಫರ್ಸ್ನ ನಾವು ಕ್ಲೈಮ್ ಮಾಡ್ಕೋಬೋದು. ಸೊ ಅದಕ್ಕಿಂತ ಮುಂಚೆ ನೀವು ಮಾಡಬೇಕಾಗಿರೋ ಕೆಲಸ ಇಷ್ಟ. ಈ ಒಂದು ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಕೊನೆಯಲ್ಲಿ ಲೈಕ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಗೈಸ್, ನೀವು ಲೋನ್ ಬಗ್ಗೆ ಕೇಳಿರ್ತೀರಾ. ಸೊ ಎಜುಕೇಷನ್ ಲೋನ್ ಆಗಿರ್ಬೋದು, ಅಥವಾ ಮನಿ ಮೇಲೆ ಲೋನ್ ತಗೊಳ್ಳೋದಾಗಿರ್ಬೋದು, ಅಥವಾ ಹೋಮ್ ಲೋನು, ಗೋಲ್ಡ್ ಲೋನು, ಈ ರೀತಿ ತುಂಬ ಲೋನನ್ನು ಕೇಳಿರ್ತೀರಾ. ಸೊ ಆದರೆ ಏರ್ಟೆಲ್ ಯೂಸರ್ಸ್ಗೆ ನಿಮಗೆ ಲೋನ್ ಮುಖಾಂತರ ನಿಮಗೆ 1.5 GB ಡೇಟಾವನ್ನು ಕೊಡ್ತಾ ಇದ್ದಾರೆ. ಹಾಗೆ ಇನ್ಕಮಿಂಗ್ ಸರ್ವಿಸ್ ಮತ್ತು ಔಟ್ಗೋಯಿಂಗ್ ಸರ್ವಿಸ್ ಎಕ್ಸ್ಪೈರ್ಡ್ ಆಗಿದ್ದಾರೆ, ಸೊ ಅದನ್ನು ಒಂದಿನದ ಮಟ್ಟಿಗೆ ಲೋನ್ ಮುಖಾಂತರ ಕೊಡ್ತಾ ಇದ್ದಾರೆ. ಸೊ ಇದು ಯಾವಾಗ ಯೂಸ್ ಆಗುತ್ತೆ ಅಂದರೆ, ನಿಮ್ಮದು ರೀಚಾರ್ಜ್ ಪ್ಲ್ಯಾನ್ ಏನಾದರೂ ಎಕ್ಸ್ಪೈರ್ಡ್ ಆಗಿದ್ದಾರೆ, ಸೊ ಎಮರ್ಜೆನ್ಸಿಯಾಗಿ ನಿಮಗೆ ಬೇಕಾಗಿರುತ್ತೆ, ಆ ಟೈಮಲ್ಲಿ ಈ ಒಂದು ಪ್ಲ್ಯಾನ್ ನಿಮಗೆ ಯೂಸ್ ಆಗುತ್ತೆ. ಸೊ ಇದನ್ನು ಹೇಗೆ ಕ್ಲೈಮ್ ಮಾಡ್ಕೊಳ್ಳೋದು ಅಂದರೆ, ಸೊ ಮೊದಲಿಗೆ ನೀವು ಡಯಲ್ ಪ್ಯಾಡನ್ನು ಓಪನ್ ಮಾಡ್ಕೋಬೇಕಾಗುತ್ತೆ. ಸೊ ಓಪನ್ ಮಾಡ್ಕೊಂಡ ನಂತರ *567*2# ಅಂತ ಟೈಪ್ ಮಾಡಬೇಕಾಗುತ್ತೆ. ಸೊ ಟೈಪ್ ಮಾಡಿಬಿಟ್ಟು ಡಯಲ್ ಮಾಡಿ. ಡಯಲ್ ಮಾಡಿದ ತಕ್ಷಣ 1.5 GB data ಮತ್ತು ಇನ್ಕಮಿಂಗ್ ಔಟ್ಗೋಯಿಂಗ್ ಸರ್ವಿಸ್ ಆ್ಯಕ್ಟಿವೇಟ್ ಆಗುತ್ತೆ. ಸೊ ಒಂದಿನದ ಮಟ್ಟಿಗೆ ಇದು ಲೋನನ್ನು ಕೊಡ್ತಾರೆ. ಸೊ ಅದಾದ ನಂತರ ನೀವು ಈ ಲೋನನ್ನು ಯಾವಾಗ ತೀರಿಸಬೇಕು ಅಂತ ಕೇಳೋದಾದರೆ, ಸೊ ನೀವು ಫಾರ್ ಎಕ್ಸಾಂಪಲ್ ನೆಕ್ಸ್ಟ್ ನೀವು ರೀಚಾರ್ಜನ್ನು ಮಾಡ್ಕೋತೀರಾ. ಸೊ 28 ಡೇಸ್ಗೆ ಅಥವಾ 24 ಡೇಸ್ಗೆ ನೀವು 299, 239 ಕೊಟ್ಟು ನೀವು ರೀಚಾರ್ಜ್ ಮಾಡ್ಕೋತೀರಾ. ಸೊ ಆ ಒಂದು ಟೈಮಲ್ಲಿ 28 ಡೇಸಿಗೆ ವ್ಯಾಲಿಡಿಟಿ ಇರುತ್ತೆ. ಸೊ ಅದನ್ನು 1 ಡೇಸ್ ಮೈನಸ್ ಮಾಡಿ 27 ಡೇಸ್ಗೆ ಅಥವಾ 23 ಡೇಸ್ಗೆ ವ್ಯಾಲಿಡಿಟಿ ಕೊಡ್ತಾರೆ. ಅಂದರೆ ಒಂದಿನದ ಮಟ್ಟಿಗೆ 1.5 GB data ಮತ್ತು ಅನ್ಲಿಮಿಟೆಡ್ ಕಾಲ್ಸ್ನ ಕ್ಲೈಮ್ ಮಾಡ್ಕೊಂಡಿರ್ತಾರೆ. ಸೊ ಆ ಒಂದು ಕ್ಲೈಮ್ಡ್ ಡೇಟಾ ಮತ್ತು ಅನ್ಲಿಮಿಟೆಡ್ ಕಾಲ್ಸ್ನ ಒಂದಿನದ ಮಟ್ಟಿಗೆ ಮೈನಸ್ ಮಾಡ್ತಾರೆ. ಸೊ ಯಾರೆಲ್ಲ Airtel ಸಿಮ್ಮನ್ನು ಯೂಸ್ ಮಾಡ್ತಾ ಇರ್ತೀರಾ, ಸೊ ನಿಮಗೆ ಎಮರ್ಜೆನ್ಸಿ ಟೈಮಲ್ಲಿ ಈ ಒಂದು trick ಯೂಸ್ ಆಗ್ಬೋದು. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಯಾರಾದರೂ Airtel ಸಿಮ್ಮನ್ನು ಯೂಸ್ ಮಾಡ್ತಾ ಇದ್ದರೆ ಅವ್ರಿಗೂ ಕೂಡ ಈ ಒಂದು ವಿಡಿಯೋ ಹೆಲ್ಪ್ ಆಗಲಿ. ಸೊ ಅವ್ರಿಗೂ ಕೂಡ ಶೇರ್ ಮಾಡಿ. ಸೊ ಈ ಒಂದು ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ತಿಳ್ಕೊಳ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ ಮತ್ತೊಂದಷ್ಟು ಕಂಟೆಂಟ್ನೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.